ಇದೇ ಕ್ಷೇತ್ರದಲ್ಲಿ ನಮಗೆ ಮತಗಳ ಮತಕಳ್ಳತನ ಆಗಿರೋಂಥದ್ದು, ಅದನ್ನು ಕಂಡಿಡಿದು ಇಡೀ ರಾಷ್ಟ್ರಾದ್ಯಂತ ಒಂದು ಆಂದೋಲನ ಸೃಷ್ಟಿ ಮಾಡಿದ್ದಕ್ಕೆ ಮೂಲ ಕಾರಣಕರ್ತರು ನಮ್ಮ ಮನ್ಸೂರ್ ಅಲಿ ಖಾನ್ ಸಾಹೇಬರು. ತಮಗೆಲ್ಲ ಗೊತ್ತಿದೆ, ಅವರು ಈ ಕ್ಷೇತ್ರದ ಎಂ ಪಿ ಅಂತಲೇ ನಾವು ಹೇಳ್ತೀರಿ. ಎಂಬತ್ತು ನಾಲ್ಕು ಸಾವಿರದಿಂದ ತೊಂಬತ್ನಾಲ್ಕು ಸಾವಿರ ಓಟುಗಳು ಲೀಡಲ್ಲಿ ಬರ್ತಾ ಇದ್ದಂಥದ್ದು ಫಲಿತಾಂಶ ಬರ್ತಾ ಇತ್ತು. ಮೊದಲನೇದಾಗಿ ನಾನು ಅಲ್ಲಿ ಆಚೆ ನಿಂತಾಗ ಎನ್ ಡಿ ಟಿ ವಿನಲ್ಲಿ ನಾನೇ ಮೊದಲನೇದಾಗಿ ಇಂಟರ್ವ್ಯೂ ಕೊಟ್ಟೆ. ಬೂತ್ ಮಟ್ಟದಲ್ಲಿ ನಾವು ಕೆಲಸ ಮಾಡ್ತಾ ಬಂದಿದ್ದೀರಿ, ಖಂಡಿತವಾಗ್ಲೂ ನಾವು ಜಯ ಸಾಧಿಸ್ತೀರಿ ಅಂತ. ಇನ್ನು ಕೇವಲ ಅರ್ಧ ಗಂಟೆಗಳಲ್ಲಿ ಅದು ಉಲ್ಟಾ ಆಗೋಯ್ತು. ತಮಗೆಲ್ಲ ಗೊತ್ತಿದೆ ಅದು ಏನಾಯ್ತು ಅಂತ. ಅದಕ್ಕೆ ಕಾರಣ ಏನು ಅನ್ನೋದು ತಮಗೆಲ್ಲ ಗೊತ್ತಿದೆ. ನಮ್ಗೆ ಇದೇ ಕ್ಷೇತ್ರದಲ್ಲಿ ಕಳೆದ ನಾಲ್ಕು ಅಸೆಂಬ್ಲಿ ಚುನಾವಣೆ ಮತ್ತು ನಾಲ್ಕು ಲೋಕಸಭೆ ಚುನಾವಣೆ ಕಂಡಿಡಿದು ಇಡೀ ರಾಷ್ಟ್ರಾದ್ಯಂತ ರಾಹುಲ್ ಗಾಂಧೀಜಿ ಅವರ ನೇತೃತ್ವದಲ್ಲಿ ರಾಷ್ಟ್ರಾದ್ಯಂತ ಒಂದು ಆಂದೋಲನ ಮಾಡಿದಂಥ ಒಂದು ಕ್ರೆಡಿಟ್ ಏನಿದೆ ಇವತ್ತು ಅದು ನಮ್ಮ ಮನ್ಸೂರ್ ಅಲಿ ಖಾನ್ ಸಾಹೇಬ್ರಿಗೆ ಹೋಗ್ಬೇಕು.
ಮೊನ್ನೆ ನೀವು ರಾಹುಲ್ ಗಾಂಧಿ ಅವರು ವೋಟ್ ಚೋರಿ ಆಗಿದೆ ಅಂತೇಳಿ ತಗೊಂಡೋಗಿ ಡಾಕ್ಯುಮೆಂಟ್ಸ್ ಕೊಟ್ಟರೆ ಎಲೆಕ್ಷನ್ ಕಮಿಷನ್ ಏನು ಕೇಳುತ್ತೆ? ಅಫಿಡವಿಟ್ ಫೈಲ್ ಮಾಡಿ ಅಂತ ಕೇಳುತ್ತೆ. ಅರೆ, ನಿಮ್ಮದೇ ಮಾಹಿತಿ ನಿಮ್ಮದೇ ಮಾಹಿತಿನ ನಾವು ಹೊರಗಡೆ ಇಟ್ಟಿದ್ದೀವಿ, ಅದು ಸತ್ಯನ ಸುಳ್ಳ ಅಂತ ನೀವು ಪತ್ತೆ ಹಚ್ಚಿ ನಮಗೆ ಹೇಳಬೇಕು. ಅದನ್ನು ಬಿಟ್ಬಿಟ್ಟು ನೀವು ಅಫಿಡವಿಟ್ ಕೊಡಿ ಅಂತ ಕೇಳ್ತಾರಲ್ಲ, ಇದು ಎಂಥ ನ್ಯಾಯ? ಅದು ಯಾರು ಹೇಳೋದು? ಬಿಜೆಪಿ ಅವರು ಏನು ಹೇಳ್ತಾರೆ, ನರೇಂದ್ರ ಮೋದಿ ಏನು ಹೇಳ್ತಾರೆ, ಅಮಿತ್ ಶಾ ಏನು ಹೇಳ್ತಾರೆ, ಅದನ್ನೇ ಎಲೆಕ್ಷನ್ ಕಮಿಷನ್ ಮಾತಾಡುತ್ತೆ. ಹಾಗಾಗಿ ನಾವೇನು ಮೀಟಿಂಗಲ್ಲಿ ಭಾಷಣ ಮಾಡಿ ಮನೆಗೆ ಹೋಗೋದಲ್ಲ, ಎಲ್ರದ್ದು ಕೂಡ ಓಟ್ ಕಳ್ತನ ಆಗಿದೆ. ಮಹದೇವಪುರದಲ್ಲಿ ಹೆಚ್ಚೆಲ್ಲ ಆಗಿದೆ, ಒಂದು ಲಕ್ಷ ಚಿಲ್ಲರೆ ಓಟು ಕಳ್ತನ ಆಗಿದೆ. ಹೆಂಗಾಗಿದೆ? ಎಲ್ಲೋ ಇರೋರು ಒಂದ್ ಕಡೆ ಒಂದೊಂದು ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ಓಟು ಈ ಬೂತಲ್ಲಿ ಇರುತ್ತೆ, ಇನ್ನೊಂದು ಬೂತಲ್ಲಿ ಇರುತ್ತೆ. ಇದನ್ನೆಲ್ಲ ಪತ್ತೆ ಹಚ್ಚಬೇಕಂದ್ರೆ ನೆಕ್ಸ್ಟ್ ಮಹದೇವಪುರ ಅಸೆಂಬ್ಲಿನಲ್ಲಿ ನಾವು ಜೆನ್ಯೂನ್ ಆಗಿ ಗೆಲ್ಲಬೇಕಂದ್ರೆ, ಜೆನ್ಯೂನ್ ಎಲೆಕ್ಷನ್ ನಡಿಬೇಕಂದ್ರೆ ನಾವು ಒಬ್ಬೊಬ್ಬರು ಕೂಡ ಇದನ್ನ ಇನಿಷಿಯೇಟ್ ತಗೊಂಡು.
ಇದು ಒಂದು ಕಾಂಗ್ರೆಸ್ ಪಕ್ಷದ ಕ್ಷೇತ್ರ. ಇಲ್ಲಿ ಸಿಸ್ಟಮ್ಯಾಟಿಕ್ ಏನಾಗಿದೆ, ನಮ್ಮ ಕಾರ್ಯಕರ್ತ ಇದ್ದಾರೆ, ಒಳ್ಳೆ ಲೀಡರ್ಸ್ ಇದ್ದಾರೆ. ಇಲ್ಲಿ ಏನ್ ಒಂದು ಇಲ್ಲಿ ಪ್ರಾಬ್ಲಮ್ ಆಗ್ಬಿಟ್ಟಿದೆ, election officials B J P M L A Arvind Limbavali ಮತ್ತೆ ಪಿ ಸಿ ಮೋಹನ್ ಜೊತೆ ಸೇರಿ, ಇದು ಬರೀ ಮಹಾದೇವಪುರ ಇಲ್ಲ, ಬೇರೆ ಕಡೆನೂ ಆಗಿದೆ. ಇದು ಸಿಸ್ಟಮ್ಯಾಟಿಕಲಿ ವೋಟ್ ಚೋರಿ ಮಾಡ್ತಾ ಇದ್ದಾರೆ. ಇವತ್ತಿಂದ ಎಲ್ಲ ಟೂ ತೌಸಂಡ್ ಥರ್ಟೀನ್ ಇಂದ ಆಗ್ತಾ ಇದೆ. ಲಾಸ್ಟ್ ಎಲೆಕ್ಷನ್ ನಾಗೇಶ್ ಸಾಹೇಬ್ರು ಹೋಗಿ ಕಂಪ್ಲೇಂಟ್ ಮಾಡಿದ್ರು, ಅವ್ರ ಮಗ ಮಗ ಕೆಲಸ ಮಾಡಿದ್ರು, ಕಂಪ್ಲೇಂಟ್ ಮಾಡಿದ್ರು. ಎಲೆಕ್ಷನ್ ಕಮಿಷನ್ ಆ ಕಂಪ್ಲೇನು ನಾನು ನಾವು ಮಾಡುವಾಗ ಆ ಡೀಟೇಲ್ಸ್ ಕೇಳಿದ್ವಿ. ಎಲೆಕ್ಷನ್ ಕಮಿಷನ್ ಅವ್ರು ಏನು ಕಂಪ್ಲೇಂಟ್ ಮಾಡಿದ್ರು ಅದ್ರ ಮೇಲೇನು ಏನು ಆಕ್ಷನ್ ತಗೊಂಡಿಲ್ಲ.
ಲೋಕಸಭಾ ಎಲೆಕ್ಷನ್ನಲ್ಲಿನೂ ಅದೇ ಆಗಿರೋದು. ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ನಿಯತ್ತಿಂದ ಕೆಲ್ ಎಲೆಕ್ಷನ್ ಮಾಡ್ತೀವಿ, ಕೆಲಸ ಮಾಡ್ತೀವಿ. ಇವಾಗ ಬಿಜೆಪಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತು ಈ ಕ್ಷೇತ್ರ ಅವರು ಗೆಲ್ಬೇಕಾದ್ರೆ ಮೋಸದಿಂದ ಗೆಲ್ಲಕ್ಕೆ ಸಾಧ್ಯ ಅಂತ. ತಾವೆಲ್ಲ ನೋಡಿದಿರಲ್ಲ ವೋಟ್ ಚೋರಿ, ಹೇಗ್ ವೋಟ್ ಚೋರಿ ಮಾಡಿದ್ದಾರೆ. ಐದು ಕ್ಯಾಟಗರಿನಲ್ಲಿ ರಾಹುಲ್ ಗಾಂಧಿ ಅವ್ರು ಹೇಳಿದ್ರಲ್ಲ, ರಾಹುಲ್ ಗಾಂಧಿ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೀಗೆ ಎರಡು ಬೂತ್ನಲ್ಲಿ ಐದೈದು ವೋಟ್ ಇರುತ್ತೆ. ಮತ್ತೆ fake and invalid address forty thousand votes ಮಾಡಿದ್ದಾರೆ. ಬಲ್ಕ್ ವೋಟರ್ಸ್ ಒಂದೇ ಮನೆಯಲ್ಲಿ ಎಷ್ಟೊಂದು ಜನ, ಏಯ್ಟಿ ಪೀಪಲ್ ಇನ್ ಒನ್ ಚಿಕ್ಕ ಮನೆ. ಅವ್ರಿಗೆ ಎಲೆಕ್ಷನ್ ಕಮಿಷನರ್, ನಾನು ಚಾಲೆಂಜ್ ಮಾಡ್ತೀನಿ ಎಲೆಕ್ಷನ್ ಕಮಿಷನರ್ಗೆ, ಎಲೆಕ್ಷನ್ ಕಮಿಷನ್ಗೆ, ಅರವಿಂದ್ ಲಿಂಬಾವಳಿ ಅವ್ರಿಗೆ ಮತ್ತು ಪಿ ಸಿ ಮೋಹನ್ ಅವ್ರಿಗೆ. ಅವ್ರು ಅಷ್ಟು ಜನ ಇದ್ರಲ್ಲ ಮನೆಯಲ್ಲಿ, ಅವ್ರಿಗೆ ಟ್ರೇಸ್ ಮಾಡೋಕ್ಕೆ ಇನ್ನೂ ಆಗ್ತಾ ಇಲ್ಲ. ಮತ್ತೆ ಯಾ ಒಂದು ದಿವಸ ಎಲೆಕ್ಷನ್ ಕಮಿಷನರು ರಾಹುಲ್ ಗಾಂಧಿ ಅವ್ರಿಗೆ ಹೇಳಿದ್ರು, ಬನ್ನಿ ಎಫಿಡೇವಿಟ್ ಕೊಡಿ, ಪ್ರೂಫ್ ಮಾಡಿ ಅಂತ. ಯಾಕೆ ಎಫಿಡೇವಿಟ್ ಕೊಡಬೇಕು ಅವ್ರ leader of opposition? Press conference ನಲ್ಲಿ ಎಲೆಕ್ಷನ್ ಕಮಿಷನರು ಒಂದ್ ದಿವಸ ಸ್ಟ್ರೇಟ್ ಫಾರ್ವರ್ಡ್ ಮೀಡಿಯಾ ಕೇಳಿದ್ರು, ಮಹಾದೇವ್ಪುರ ಬಗ್ಗೆ ಏನ್ ಮಾಡ್ತಾ ಇದ್ದೀರಾ? ಎಲೆಕ್ಷನ್ ಕಮಿಷನರ್ ಏನ್ ರಿಪ್ಲೈ ಮಾಡಿಲ್ಲ. ಮತ್ತೆ ಏನ್ ಮಾಡಿದ್ದಾರೆ? ಮಿಸ್ಯೂಸ್ ಫಾರ್ಮ್ ಸಿಕ್ಸ್ ನೋಡಿ. ಎಲೆಕ್ಷನ್ ನಾವು ಏನ್ ಮಾಡ್ತಾ ಇದ್ದೀವಿ, ಎಲೆಕ್ಷನ್ ಬರುತ್ತೆ, ನಾವು ಎಲೆಕ್ಷನ್ ಹೋಗ್ತೀವಿ, ಮಾಡ್ತೀವಿ. ಎಲೆಕ್ಷನ್ ಬರೋ ಮುಂಚೆ two thousand twenty five next assembly election ನಾವೆಲ್ಲ ಒಗ್ಗಟ್ಟಾಗಿ ಸಿನ್ಸಿಯರ್ಲಿ ವರ್ಕ್ ಮಾಡಿದ್ರೆ Nagesh sir M L A ಆಗಿರ್ತಾರೆ. ನಾನು ಚಾಲೆಂಜ್ ಮಾಡ್ತೀನಿ, ಯಾರು ಬಿಜೆಪಿ ಕ್ಯಾಂಡಿಡೇಟ್ ಇರಲಿ, ಬ್ಯಾಂಗ್ಳೂರ್ ಸೆಂಟ್ರಲ್ ನಾವು ಗೆದ್ದೇ ಗೆಲ್ತೀವಿ, ನಂಗೆ ಭರವಸೆ. ಮತ್ತೆ ಜಿ ಬಿ ಎ ಬರ್ತಾ ಇದೆ, ನಮ್ ನಾವೆಲ್ಲ ಒಗ್ಗಟ್ಟಾಗಿ ತೋರ್ಸೋಣ ಏನ್ ಮಾಡ್ಬೋದು ಜಿ ಬಿ ಎನಲ್ಲಿ. ಇನ್ನೂ ಮೋಸ ಮಾಡ್ತಾರೆ ಬಿಜೆಪಿ ಅವರು, ಇನ್ನೂ ಆ ಸ್ಟ್ರಕ್ಚರ್ ಅದೇ ತರ ಇದೆ. ಎಲೆಕ್ಷನ್ ಕಮಿಷನ್ ವೋಟ್ ಡಿಲೀಟ್ ಮಾಡಿಲ್ಲ. ಬಟ್ ನಮ್ದು ಈಗ ಇವಾಗ ನಮ್ಮ ಸಂಘಟನೆ ಇದೆ, ಇದು ಇದು ಮ್ಯಾಟರ್ ಆಗಲ್ಲ. ನಾಳೆ ನಾನು ಲೋಕಸಭಾ ನೆಕ್ಸ್ಟ್ ಎಲೆಕ್ಷನ್ ಗೆಲ್ತೀವೋ ಬೇಡ, ಒಂದ್ ಖಂಡಿತ ಹೇಳ್ತೀನಿ, ನೆಕ್ಸ್ಟ್ ಬ್ಯಾಂಗ್ಳೂರ್ ಸೆಂಟ್ರಲ್ ಮತ್ತೆ ಮಹಾದೇವಪುರ ಅಸೆಂಬ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೇ ಗೆಲ್ಲತ್ತೆ. ಏನ್ ಮೋಸ ಮಾಡ್ತಾರೆ Aravind Limbavali, election commission, P C Mohan, open challenge ಇದು. ಅದಕ್ಕೆ ನಮ್ ಎಲ್ಲಾರ್ಗೆ.
ಅವ್ರು ಬಂದ್ರೂ ಅವರು ನಮ್ಗೆ ಆಲ್ಟರ್ನೇಟ್ ಅಧ್ಯಕ್ಷ ಇದ್ದಂಗೆ ಅಂತ ನಾನು ಭಾವಿಸಿದ್ದೀನಿ. ಅದಕ್ಕೇನಂತ ಬೇಕೋ ಅದೆಲ್ಲ ಬ- ಬಂದೋಬಸ್ತ್ ಮಾಡೋಣ. ಆಮೇಲೆ ನೆಕ್ಸ್ಟ್ ನಮ್ಮ ಬಾಬು ಹೇಳ್ದಂಗೆ ಗಿಡ ಹಾಕಿ ಆ ಮರ ಬೆಳೆಸಿದ್ದಾರೆ. ಆ ಮರದಲ್ಲಿ ಇನ್ನೂ ಹಣ್ಣು ಬಿಟ್ಟಿಲ್ಲ, ಹಣ್ಣು ತಿನ್ಬೇಕಲ್ಲ ನಾವು, ಅಲ್ಲಿವರೆಗೂ ಇರಬೇಕು ಅವರು. ಹಾಗೂ ಪುಲಕೇಶಿ ನಗರದ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆದಂಥ ಎಮ್ ಎಲ್ ಎ ಅವರಾದಂಥ ಎಸ್ ಶ್ರೀನಿವಾಸ್ ಅವರೇ, ಮತ್ತೊಬ್ಬ ಕೆ ಪಿ ಸಿ ಸಿ ಜನರಲ್ ಸೆಕ್ರೆಟರಿ ಆದಂಥ ನಂದಕುಮಾರ್ ಮುರುಗನ್ ಅವರೇ, ಇನ್ನೊಬ್ಬರು ನಮ್ಮ ಸಹೋದರಾದಂಥ ಟಿ ನಾಗೇಶ್ ಅವರು ಕೆ ಪಿ ಸಿ ಪ್ರಧಾನ ಕಾರ್ಯದರ್ಶಿಗಳು, ಹಾಗೂ ನಾಲ್ಕು ಬ್ಲಾಕ್ ಅಧ್ಯಕ್ಷರುಗಳು, ಮುಖ್ಯವಾಗಿ ನಾವೇ ಹಾಗೂ ನನ್ನ ಬಂಧು ಭಗಿನಿಯರೇ, ಇವತ್ತು ಇದು ನಮ್ಮ ಕ್ಷೇತ್ರದಲ್ಲಿ ಅಂದರೆ ಹೆಚ್ಚು ಕಡಿಮೆ ನಮ್ಮೂರೇ ಅಂತ ಅನ್ಕೊಳ್ಳೋಣ ಆಗ್ತಾ ಇರೋದು ನಮಗೆ ಸಂತೋಷದ ವಿಷಯ. ವೋಟ್ ಚೋರಿ ಸಿಗ್ನೇಚರ್ ಕ್ಯಾಂಪೇನ್, ಸಿಗ್ನೇಚರ್ ಅಭಿಯಾನನ ಮೊದಲು ನಾವು ಇಲ್ಲೇ ಮಾಡಬೇಕಾಗಿತ್ತು. ನಮಗೆ ದೊಡ್ಡವ್ರು ಯಾರೋ ಬರ್ತಾರೆ, ಸುರ್ಜೇವಾಲ ಬರ್ತಾರೆ, ಅಭಿಷೇಕ್ ಬರ್ತಾರೆ ಅಂತ ನಿಧಾನ ಆಯಿತು. ಅವರೆಲ್ಲ ಡೆಲ್ಲಿಯಲ್ಲಿ ಕಾರ್ಯನಿಮಿತ್ತ ಡೆಲ್ಲಿಯಲ್ಲಿ ಇದ್ದಾರೆ. ಅದರಿಂದ ಜಿ ಸಿ ಚಂದ್ರಶೇಖರ್ ಅವರು ಬರಬಹುದು. ಅವರು ಹೆಂಗೆ ಬರಬೇಕು ಏನೋ ಅಂತ ರೋಡ್ ಕೇಳಿದ್ರು ನನಗೆ. ಹೇಳಿದೆ, ಎಚ್ ಎಲ್ ಮೇಲೆ ಬನ್ನಿ, ಫ್ರೀ ಇದೆ ಇವತ್ತು ಅಂತ. ನಿಲ್ಲಿಸ್ಬೇಕು. ಯಾಕೆ ಯಾಕೆ ಅಂದರೆ ಮತ ಕಳ್ಳತನ ಆಲ್ರೆಡಿ ಆಗಿದೆ, ಅದನ್ನು ಸರಿಪಡಿಸ್ಬೇಕು. ಯಾವ ಥರ ಅಂದರೆ ಜನಗಳಲ್ಲಿ ಜಾಗೃತಿ ಮೂಡಿಸ್ಬೇಕು. ಅವರು ಬಿ ಜೆ ಪಿ ಕಾಂಗ್ರೆಸ್ ಅಂತಲ್ಲ, ಪಕ್ಷಾತೀತವಾಗಿ ನಿನ್ನೆನೂ ಅದೇ ಹೇಳಿದ್ದೀನಿ ನಾನು ಪೂರ್ವಭಾವಿ ಸಭೆಯಲ್ಲಿ, ಜನಗಳು ಯಾರೂ ಇಷ್ಟಪಡಲ್ಲ. ಇವರು ಎಲ್ಲಿಂದನೂ ಕರ್ಕೊಂಬಂದು ವೆಸ್ಟ್ ಬಂಗಾಲು, ಒರಿಸ್ಸಾ, ಆಮೇಲೆ ಈ ಕಡೆ ನಮ್ಮ ನಾರ್ತ್ ಇಂಡಿಯಾದಲ್ಲಿ ಇರೋಂಥ ಎಲ್ಲ ರಾಜ್ಯಗಳಲ್ಲಿ ಕರ್ಕೊಂಬಂದು ಶೆಡ್ಗಳಲ್ಲಿ ಇಟ್ಬಿಟ್ಟು ಅವ್ರನ್ನ ಎಲೆಕ್ಷನ್ ಟೈಮ್ನಲ್ಲಿ ಆರೂವರೆ ಏಳು ಗಂಟೆ ಕ್ಯೂನಲ್ಲಿ ನಿಲ್ಲಿಸಿ ಓಟ್ ಹಾಕ್ಸಿ ಹೋಗ್ತಾರೆ. ನನ್ಗೆ ಯಾರೋ ಒಬ್ಬರು ನನ್ನ ಸ್ನೇಹಿತರು ಹೇಳಿದ್ರು, ನೋಡಪ್ಪ ಯಾಕೆ ಇಲ್ಲಿ ಬಂದೆ ನೀನು ಎಲೆಕ್ಷನ್ ಬಗ್ಗೆ, ನಾವು ನಲ್ವತ್ತು ಸಾವಿರದಲ್ಲಿ ಗೆಲ್ತೀವಿ, ನಿನಗೂ ಓಟ್ ಬರುತ್ತೆ ನಮಗೂ ಬರುತ್ತೆ, ನಮ್ ಬರೋ ಓಟ್ ಯಾವುದು ಅಂದ್ರೆ ಕಳ್ಳು ಓಟು ಅಂತ ಹೇಳ್ದ ಅವನು. ನಾನು ಸುಮಾರು ಜನ ಹೇಳ್ಕೊಂಡಿದ್ದೀನಿ, ನಾನು ಎಷ್ಟಲ್ಲಿ ಗೆಲ್ತಾನೆ ಅಂತ ಅವನು ನಿಖರವಾಗಿ ಹೇಳ್ದ, ನಲ್ವತ್ತು ಸಾವಿರ ಗೆಲ್ತಾರೆ ಅಂತ. ಅಷ್ಟೇ ಓಟಲ್ಲಿ ಗೆದ್ದಿದ್ದಾರೆ. ಅಂದ್ರೆ ಎಷ್ಟು ಚೆನ್ನಾಗಿ ಅವರು ಕಳ್ತನ ಮಾಡಿರ್ಬೇಕು.